ನಮಸ್ಕಾರ, ಪ್ರೈಸ್ the lord. ಎಲ್ಲ ನನ್ನ ಪ್ರೀತಿಯ ದೇವಜನವೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತರ ಅತಿ ಮಧುರವಾದ ಪರಿಶುದ್ಧವಾದ ನಾಮದಲ್ಲಿ ವಂದಿಸುತ್ತೇನೆ. ಮತ್ತೊಂದು ದಿವಸ ನಿಮ್ಮೊಟ್ಟಿಗೆ ದೇವರ ಜೀವವುಳ್ಳ ವಾಕ್ಯಗಳನ್ನು ಹೇಳುವುದು, ಪ್ರಾರ್ಥಿಸುವುದು ದೇವರು ನಮಗೆ ಅನುಗ್ರಹಿಸಿದಂಥ ಒಂದು ಅವಕಾಶವಾಗಿದೆ. ಚೆನ್ನಾಗಿದ್ದೀರಾ? ಕರ್ತರಿಗೆ ಸ್ತೋತ್ರ. ಪ್ರಿಯ ದೇವಜನವೇ, ಅನೇಕರಿಗೆ ಸಂಬಂಧಿಕರು ಸ್ನೇಹಿತರಿರ್ತಾರೆ, ಇದ್ದರೂ ಪ್ರಯೋಜನ ಇಲ್ಲ. ಕೆಲವರಿಗೆ ಯಾರೂ ಇಲ್ಲ, ಏನು ಮಾಡೋಕ್ಕೂ ಆಗೋದಿಲ್ಲ. ಒಬ್ಬೊಬ್ಬರ ಸ್ಥಿತಿ ಎಷ್ಟು ಹೀನವಾಗಿರುತ್ತದೆ ಅಂತ ಹೇಳಿದರೆ ಹೇಳ್ಕೊಳ್ಳೋಕ್ಕೂ ಯಾರೂ ಇರಲ್ಲ, ಹೇಳಿಕೊಂಡ್ರು ಸಹಾಯ ಮಾಡೋಕ್ಕೂ ಕೂಡ ಯಾರೂ ಇರೋದಿಲ್ಲ. ಆದರೆ Bible ಲ್ಲಿ ಯೇಸು ಕ್ರಿಸ್ತರ ಬಳಿಗೆ ಬಂದಂಥ ವ್ಯಕ್ತಿಗಳನ್ನು ಗಮನಿಸುವಾಗ ಕೆಲವರನ್ನು ಕೆಲವರು ಹೊತ್ತುಕೊಂಡು ಬಂದರು, ಕೆಲವರು ಕಷ್ಟಪಟ್ಟು ಕರ್ತನ ಬಳಿಗೆ ಬಂದರು, ಕೆಲವರು ಕರ್ತನ ಹತ್ರಕ್ಕೆ ಬರಬೇಕಂತಿದ್ರು, ಅವರಿಗೆ ಅವಕಾಶ ಆಗಲಿಲ್ಲ. ಇವತ್ತು ನನ್ನ ಪ್ರೀತಿಯ ದೇವಜನವೇ, ಎಷ್ಟೋ ಜನಕ್ಕೆ ಸಿಗದೇ ಇರುವಂಥ ಒಂದು ಅವಕಾಶ ನಿಮಗೂ ನನಗೂ ಲಭಿಸಿದೆ. ಯೇಸುವಿನ ಬಳಿಗೆ ಬಂದು ಆತನಿಗೆ ಮೊರೆ ಇಡಬಹುದು, ಕೇಳಬಹುದು, ಆತನ ಸಹಾಯ ಹಸ್ತವನ್ನು ನಾವು ಅಂಗಲಾಚಬಹುದಾಗಿದೆ. ಇವತ್ತು ಕೆಲವು ಉದಾಹರಣೆಗಳ ಮೂಲಕವಾಗಿ ನಿಮಗೆ ವಾಕ್ಯದಿಂದ ಕೆಲವು ವಿಷಯಗಳನ್ನು ಹೇಳಲಿಕ್ಕಿದ್ದೇನೆ. ಇವತ್ತಿನ ಮುಖ್ಯವಾದಂಥ ದೇವರ ವಾಕ್ಯವು ಮಾರ್ಕನು ಬರೆದ ಸುವಾರ್ತೆ 1ನೇ ಅಧ್ಯಾಯ 40 ಮತ್ತು 41ನೇ ವಚನ. ಒಬ್ಬ ಕುಷ್ಠರೋಗಿಯು ಯೇಸುವಿನ ಬಳಿಗೆ ಬಂದು ಆತನ ಮುಂದೆ ಮೊಣಕಾಲೂರಿಕೊಂಡು, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂದು ಬೇಡಿಕೊಳ್ಳಲು ಆತನು ಕನಿಕರಪಟ್ಟು ಕೈ ನೀಡಿ ಅವನನ್ನು ಮುಟ್ಟಿ, ನನಗೆ ಮನಸ್ಸುಂಟು, ಶುದ್ಧನಾಗು ಅಂದನು. Hallelujah, praise the Lord. ಪ್ರಿಯ ದೇವಜನವೇ, ಕೆಲವು ಸಾರಿ ಕೆಲವು ವ್ಯಕ್ತಿಗಳ ಒಂದು ಗಲೀಜನ್ನು ನೋಡಿ, ಅವರ ಬಟ್ಟೆ ಹಳೆಯದಾಗಿದ್ದರೆ, ಕೊಳಕಾಗಿದ್ದರೆ, ಅವರ ಪಕ್ಕದಲ್ಲಿ ನಿಂತುಕೊಳ್ಳಲಿಕ್ಕೂ, ಅವರನ್ನು ನಮ್ಮ ಸ್ನೇಹಿತರು ನಮ್ಮವರು ಅಂತ ಹೇಳಿಕೊಳ್ಳಲಿಕ್ಕೂ ಕೆಲವು ಸಾರಿ ಅಸಹ್ಯ ಪಡುತ್ತಾರೆ. ಹೌದು, ಮನುಷ್ಯರ ಸ್ವಭಾವ ಅದು. ಯಾಕೆಂದರೆ ತಳುಕು ಬಳುಕು ಅಂತ ಬೆಳ್ಳನೆಯ ಬಟ್ಟೆಗಳಾಕ್ಕೊಂಡು, ಕೋಟು ಸೂಟನ್ನು ಹಾಕ್ಕೊಂಡು ಮನುಷ್ಯರ ಮುಂದೆ ಚೆನ್ನಾಗಿ ಕಾಣಿಸಿಕೊಂಡ್ರೆ ಅವರನ್ನು ಹೊಗಳುತ್ತಾರೆ. ಆದರೆ ಒಂದು ವೇಳೆ ಹಳೆಯ ಬಟ್ಟೆಯೇ ತುಂಬ ಕೊಳಕಾಗಿರುವಂಥ ಪರಿಸ್ಥಿತಿಯಲ್ಲಿ ಇದ್ದಂಥವರು ಯಾರಾದರೂ ಇದ್ದರೆ ಅವರನ್ನು ನಮ್ಮ ಸ್ನೇಹಿತರು ಎಂದು ಹೇಳಿಕೊಳ್ಳಲಿಕ್ಕೂ ಕೂಡ ಹಿಂದೆ ಮುಂದೆ ನೋಡುವಂಥವರು ಆಗಿರುತ್ತೇವೆ.
ಇವತ್ತು ಆ ಕಾಲದಲ್ಲಿ, ಯೇಸು ಕ್ರಿಸ್ತರ ಕಾಲದಲ್ಲಿ ಈ ಕುಷ್ಠರೋಗ ಅನ್ನುವಂಥದ್ದು ದೊಡ್ಡ ರೋಗ ಆಗಿತ್ತು. ರೋಗ ಬಂದವರನ್ನು ಊರಿನಿಂದ ಆಚೆ ಇಡ್ತಾ ಇದ್ರು. ಮಕ್ಕಳಿಲ್ಲ, ತಂದೆ ತಾಯಿಗಳಿಲ್ಲ, ಗಂಡ ಇಲ್ಲ, ಇಲ್ಲ ಹೆಂಡತಿ ಇಲ್ಲ. ಯಾರಿಗೆ ರೋಗ ಬಂದಿರುತ್ತದೋ ಅವರನ್ನು ಊರಿನ ಹೊರಗೆ ಇಡ್ತಾ ಇದ್ರು. ಕೈ ಬಿಡಲ್ಪಟ್ಟಂಥ ಸ್ಥಿತಿಯಲ್ಲಿ ಅವರು ಇರ್ತಾ ಇದ್ರು. ಆದರೆ ಒಂದು ವಿಷಯ ದೇವಜನವೇ, ಯೇಸು ಕ್ರಿಸ್ತರು ಎಲ್ಲರೂ ಕೈ ಬಿಟ್ಟಾಗ ಕೈ ಹಿಡಿದು ನಮ್ಮನ್ನ ನಡೆಸುವಂಥ ದೇವರು ಆತನಾಗಿದ್ದಾನೆ. ಇವತ್ತಿನ ವಾಕ್ಯ ಭಾಗದಲ್ಲಿ ನೀವು ನೋಡುವಾಗ ಅಲ್ಲಿನ ಪರಿಸ್ಥಿತಿ ನಮಗೆ ಅರ್ಥವಾಗುತ್ತದೆ. ಒಬ್ಬ ಕುಷ್ಠರೋಗಿಯು ಈಗಿನ ಕಾಲದಲ್ಲಿ ಈಗಲೂ ನೋಡ್ರಿ, ಮೊದಲಿಗಿಂತಲೂ ಈಗ ಮತ್ತೆ ಜಾತಿ, ಧರ್ಮ, ಕುಲ, ಮತ ಅನ್ನುವಂಥದ್ದು ಮುಂದಕ್ಕೆ ಬರ್ತಾ ಇದೆ. ಕೆಲವು ದಿನಗಳಿಂದ ಅದು ಇರ್ತಾ ಇರಲಿಲ್ಲ, ಆದರೆ ಈಗ ಮತ್ತೆ ನಾವು ಯಾವ ಕುಲ ಗೊತ್ತಾ, ನಾವು ಯಾವ ಧರ್ಮ ಗೊತ್ತಾ, ನಾವು ಏನು ಗೊತ್ತಾ ಅಂತ ಹೇಳಿಕೊಳ್ಳುವ ಕಾಲ ಬರ್ತಾ ಇದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಇಲ್ಲ ಅಂತ ಹೇಳಿದ್ರೆ ಅವರು ದೂರ ಇರಲಿ, ಅವರಲ್ಲೇ ಇರಲಿ, ಬೇಡ ಅನ್ನುವಂಥ ಸ್ಥಿತಿಗೆ ಮತ್ತೆ ಬರ್ತಾ ಇದೆ. ಪ್ರಿಯ ದೇವಜನವೇ, ಈ ಕಾಲದಲ್ಲಿ ಕೂಡ ಕುಲವನ್ನು ಅಂಟುರೋಗದ ರೀತಿಯಲ್ಲಿಯೂ ಬಡವರನ್ನ ಶಪಿಸಲ್ಪಟ್ಟವರಂತೆಯೂ ನೋಡುವಂಥ ಕಾಲ ಇದಾಗಿದೆ. ಯಾರು ಚೆನ್ನಾಗಿರ್ತಾರೋ ಅವರನ್ನು ಯಾವ ಪ್ರಶ್ನೆಯನ್ನು ಕೇಳುವುದಿಲ್ಲ. ಇವತ್ತು ಇಲ್ಲಿನ ರೋಗಿಯನ್ನು ನೋಡ್ರಿ, ಒಬ್ಬ ಕುಷ್ಠರೋಗಿಯು ಯೇಸುವಿನ ಬಳಿಗೆ ಬಂದನು. ನೋಡಿ, ಮನುಷ್ಯರನ್ನ ಚೆನ್ನಾಗಿರೋರನ್ನ ಸಂಧಿಸಬಾರ್ದಲ್ವಾ? ಆದರೆ ಯೇಸುವಿನ ಬಳಿಗೆ ಬಂದು ಆತನ ಮುಂದೆ ಮೊಣಕಾಲೂರಿಕೊಂಡನು. ಮೊಣಕಾಲೂರಿಕೊಂಡು ಒಂದು ಪ್ರಶ್ನೆಯನ್ನ, ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂದು ಬೇಡಿಕೊಳ್ಳಲು. ಅವನು ಕೇಳ್ಕೊಳ್ತಾ ಇದ್ದಾನೆ, ಯೇಸುವೆ, ನಿಮಗೆ ಮನಸ್ಸಿದ್ದರೆ ನನ್ನನ್ನು ನೀವು ಸೌಖ್ಯ ಮಾಡಬಲ್ಲಿರಿ, ನಿಮ್ಮಿಂದ ಸೌಖ್ಯ ಆಗುತ್ತದೆ, ನನಗೆ ಸೌಖ್ಯ ಸಿಗುತ್ತದೆ ಅಂತ ಗೊತ್ತುಂಟು. ಇವತ್ತು ಎಷ್ಟೋ ಜನ ನಮ್ಮ ಶಾರೀರಿಕ ವೇದನೆ, ಬಲಹೀನತೆ, ರೋಗದಿಂದ ಕೈ ಬಿಡಲ್ಪಟ್ಟಂಥ ಸ್ಥಿತಿಯಲ್ಲಿರುವಂಥ ನಮ್ಮನ್ನು ಕರ್ತರು ಕಂಡು ನೋಡಿ, ಇವರು ಯಾವಾಗ ಆತನು ಬಂದು ಬೇಡಿಕೊಳ್ಳಲು ಆತನು ಕನಿಕರ ಪಡ್ತಾನೆ. ಹೌದು, ಭೂಮಿಯ ಮೇಲೆ ಮನುಷ್ಯರು ಅನೇಕರು ಕನಿಕರ ಪಡ್ತಾರೆ. ನಿಮ್ಮ ಸ್ಥಿತಿಯನ್ನು ನೋಡಿ ಅಯ್ಯಯ್ಯೋ ಅಯ್ಯೋ ಪಾಪ ಅಂತಾರೆ ಅಲ್ವಾ, ಅಯ್ಯೋ ಅಂತಾರೆ. ಅಷ್ಟು ಮಿಂಚಿ ಅಂದ್ರೆ ಅಷ್ಟು ಮೀರಿ ಬೇರೆ ಯಾವುದನ್ನು ಮಾಡಲಿಕ್ಕೆ ಹೋಗೋದಿಲ್ಲ. ಅಯ್ಯೋ ಅಂತ ಕನಿಕರ ಪಡ್ತಾರೆ. ಹಾಗಾದರೆ ಸಹಾಯ ಮಾಡದೇ ಇರುವಂಥ ಕನಿಕರ ಅದು ಟೊಳ್ಳಾದದ್ದು, ಸುಮ್ಮನೆ ನಾಟಕ ಅಷ್ಟೇ ಅದು. ಆದರೆ ಯೇಸು ಕ್ರಿಸ್ತರದು ನಾಟಕ ಅಲ್ಲ, ತೋರ್ಪಡಿಕೆ ಅಲ್ಲ. ಬದಲಾಗಿ ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ಆತನು ನಿಜವಾಗಿಯೂ ಕನಿಕರ ಪಟ್ಟು ಆತನು ಕನಿಕರ ಪಟ್ಟನು. ಅದು ಹೇಗೆ ಗೊತ್ತಾಗುತ್ತದೆ ಆತನು ನಿಜವಾಗಿ ಕನಿಕರ ಪಟ್ಟನು ಎಂಬುದನ್ನು ನೋಡುವಾಗ, ದೂರದಿಂದಲೇ ಅಯ್ಯಯ್ಯೋ ಕುಷ್ಠರೋಗನಾ, ಅಯ್ಯೋ ಈ ರೋಗ ಬರಬಾರ್ದಾಗಿತ್ತಪ್ಪ ನಿನಗೆ, ಅಯ್ಯೋ ಅಂತ ಹೇಳಲಿಲ್ಲ. ಅದನ್ನು ಕ್ರಿಯೆಯಲ್ಲಿ Yesappa ತೋರಿಸಿದರು. ಹೇಗೆ ಕ್ರಿಯೆಯಲ್ಲಿ ತೋರಿಸಿದ್ರಂದ್ರೆ ಕೈ ನೀಡಿ. ಇದು ನೋಡಿ, ಎಷ್ಟೋ ಜನ ಬಾಯಿ ಮಾತಲ್ಲಿ ಕನಿಕರ ಪಡೋದು, ಚಿಹ್ನೆಗಳಲ್ಲಿ ಅಯ್ಯಯ್ಯೋ ಅಯ್ಯೋ ಅಂತ ದುಃಖ, ಒಂಥರ ಮನಸ್ಸು ಬೇಸರ ಮಾಡಿಕೊಳ್ಳೋದು ಮಾಡ್ತಾರೆ. ಆದರೆ ಯೇಸು ಕ್ರಿಸ್ತರು ಕೈ ನೀಡಿದರು. ಅದರಿಂದ ಅರ್ಥ ಆಗುತ್ತದೆ, ಯೇಸು ಕ್ರಿಸ್ತರು ಅವನ ಮೇಲೆ ನಿಜವಾಗಿ ಕನಿಕರ ಪಟ್ಟರು, ಸುಮ್ಮನೆ ಹಾಗೆ ಏನೋ ಕನಿಕರ ಪಡಲಿಲ್ಲ. ಆತನು ಕನಿಕರ ಪಡುವುದು ಸುಮ್ಮನೆ ಅಲ್ಲ, ತೋರ್ಪಡಿಕೆಗಾಗಿ ಅಲ್ಲ, ಆತ ನಿಜವಾಗಿಯೂ ಕನಿಕರ ಪಟ್ಟನು ಎಂಬುದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ಆ ಕುಷ್ಠರೋಗಿಯ ರೀತಿಯಲ್ಲಿ ಕೈ ಬಿಡಲ್ಪಟ್ಟಂಥ ಸ್ಥಿತಿಯಲ್ಲಿ ನೀವು ಇರಬಹುದು. ಅವನ ಕುಟುಂಬಸ್ಥರು ಅವನನ್ನು ಕೈ ಬಿಟ್ಟಿದ್ದಾರೆ. ಅವನಿಂದ ಯಾರೂ ಇಲ್ಲ, ಅವನಿಗೆ ಅವರವರು ಯಾರೂ ಇಲ್ಲ. ಇಲ್ಲ ಅಂದ್ರೆ ಹೇಳ್ಬೋದಾಗಿತ್ತು, ಅಯ್ಯೋ ನೋಡಿ ಅಯ್ಯ ನಮ್ಮ ಯಜಮಾನರು ಇಲ್ಲ ನಮ್ಮ ತಂದೆ ನಮ್ಮ ಸಹೋದರ ಕುಷ್ಠರೋಗದಲ್ಲಿದ್ದಾರೆ, ಅವರನ್ನ ಸ್ವಲ್ಪ ಕರುಣಿಸಿರಿ ಅಂತ ಕೇಳ್ಬೋದಾಗಿತ್ತು. ಅವನ ಜೊತೆಯಲ್ಲಿ ಯಾರೂ ಇಲ್ಲ, ಅವನು ಕೈ ಬಿಡಲ್ಪಟ್ಟ ಸ್ಥಿತಿಯಲ್ಲಿದ್ದಾನೆ. ಎಷ್ಟೋ ಕಷ್ಟಪಟ್ಟಿರಬಹುದು, ಬೆಳೆದಿರಬಹುದು, ದುಡಿದಿರಬಹುದು. ಅವನಾಗಿ ಅವನು ಕೇಳ್ಕೊಂಡ ಈ ರೋಗ ಬರಬೇಕು ಅಂತ? ಈ ರೋಗಕ್ಕೆ ಅವನೇನಾದರೂ ಕಾರಣನಾ? ಅವನೇನಾದರೂ ಪಾಪ ಮಾಡಿದ್ದನಾ? ಏನು ಮಾಡಿದ್ದ ಅವನು ಅಂತ ನೀವು ನೋಡುವಾಗ ಉತ್ತರ ಇಲ್ಲ. ಕೆಲವರು ಈ ಪ್ರಶ್ನೆ ಕೇಳ್ತಾರೆ, ನಾನೇನು ಪಾಪ ಮಾಡಿದ್ದೆ, ನಾನೇನು ಪಾಪ ಮಾಡಿದ್ದೆ, ಈ ರೋಗ ನನಗೆ ಬಂದಿದೆ, ನಾನೇನು ಪಾಪ ಮಾಡಿದ್ದೀನಿ, ನನಗಿಂಥ ಕಷ್ಟ ಬಂದಿದೆ, ನನಗೆ ಯಾಕೆ ನಷ್ಟ ಆಯಿತು, ನಾನೇನು ತಪ್ಪು ಮಾಡಿದ್ದೀನಿ ಅಂತ ಕೇಳುವವರು ಇದ್ದಾರಲ್ವಾ? ಇವತ್ತು ಈ ವ್ಯಕ್ತಿನ ಅಂದ್ಕೊಂಡಿರಬಹುದು, ಅಯ್ಯೋ ನಾನು ಈ ಸ್ಥಿತಿಗೆ ಬರಲಿಕ್ಕೆ ಏನು ಕಾರಣ? ಒಂದು ರೋಗ ಸಮಾಜದಿಂದ ಅವನನ್ನು ಕೈಬಿಡಲ್ಪಟ್ಟ ಸ್ಥಿತಿಗೆ ತಂದುಬಿಡ್ತು. ಒಂದು ರೋಗ ಅವನನ್ನು ಕುಟುಂಬದಿಂದ ದೂರ ಮಾಡ್ತು. ಒಂದು ರೋಗ ಮಕ್ಕಳಿಂದ ದೂರ ಮಾಡ್ತು. ಆ ಒಂದು ರೋಗ ತಮ್ಮ ಸಂಬಂಧಿಕರಿಂದ ದೂರ ಮಾಡ್ತು. ಸಮಾಜವೇ ಅವನನ್ನು ದೂರವಾಗಿಡ್ತು. ಇವತ್ತು ನನ್ನ ಪ್ರೀತಿ ದೇವಜನವೇ, ಕೆಲವು ಸಾರಿ ಈ ಕಾಲದಲ್ಲಿ ರೋಗವಲ್ಲದೆ ಇರಬಹುದು, ಆದರೆ ಯಾವುದೋ ಒಂದು ಕಾರಣಕ್ಕೆ ನೀವು ಸಹಾಯ ಕೇಳಿದ ತಕ್ಷಣ ನಿಮ್ಮನ್ನು ದೂರ ಇಡ್ತಾರೆ. ಅಲ್ಲಿವರೆಗೂ ಚೆನ್ನಾಗೇ ಇಡ್ತಾರೆ. ಯಾವಾಗ ನೀವು ಸಹಾಯ ಕೇಳ್ತೀರೋ ಆಗ ದೂರ ಇರ್ತಾರೆ. ಯಾಕೆಂದರೆ ಮತ್ತೆ ಅವರ ಹತ್ರ ಮಾತಾಡಿದರೆ, ಮತ್ತೆ ಅವರ ಜೊತೆಯಲ್ಲಿ ಹೋದರೆ ನಷ್ಟ ನನಗೆ, ನಾನೇ ಕೊಡಬೇಕಾಗ್ತದಂತ. ಇವತ್ತು ನೀವು ನಿಮ್ಮಲ್ಲಿ ನಮ್ಮಲ್ಲಿ ಅನೇಕರಲ್ಲಿ ಕೈ ಬಿಡಲ್ಪಟ್ಟ ಸ್ಥಿತಿಯಲ್ಲಿ ಇರಬಹುದು.
ನೋಡಿ, ಕುಷ್ಠರೋಗಕ್ಕೆ ಯಾರೂ ಕೈ ಕೊಡೋದಿಲ್ಲ, ಕುಷ್ಠರೋಗವನ್ನು ರೋಗಿಯನ್ನು ಮುಟ್ಟುವುದಿಲ್ಲ, ಕುಷ್ಠರೋಗಿಯ ಜೊತೆಯಲ್ಲಿ ಇರುವುದಿಲ್ಲ. ಹಾಗಾದರೆ ಯೇಸು ಕ್ರಿಸ್ತರು ಮಾತ್ರ ಯಾಕೆ ಮೂರು ಕಾರ್ಯಗಳನ್ನು ಇಲ್ಲಿ ಮಾಡ್ತಾ ಇದ್ದಾರೆ? ಒಂದು, ಅವನ ಮೇಲೆ ಕನಿಕರ ಪಡ್ತಾ ಇದ್ದಾನೆ. ಮೊದಲನೇ ಕಾರ್ಯ ಕನಿಕರ ಪಡ್ತಾ ಇದ್ದಾನೆ. ಇದು ಎಲ್ಲರೂ ಪಡ್ಬೋದು ನಾನು ಹೇಳಿದೆ, ಆದರೆ ಯೇಸು ಸ್ವಾಮಿ ಕನಿಕರ ಪಟ್ಟದ್ದು ಮಾತ್ರವಲ್ಲದೆ ಕೈ ನೀಡಿದನು. ಇವತ್ತು ಯೇಸು ಕ್ರಿಸ್ತರು ಅವನನ್ನು ಕೂಡ ನಾನು ಮುಟ್ಟೋದಿಲ್ಲ ಅಂತ ಹೇಳ್ಬೋದಾಗಿತ್ತು, ಇಲ್ಲ ದೂರ ನಿಂತುಕೋ ಅಂತ ಹೇಳ್ಬೋದಾಗಿತ್ತು. ಆದರೆ ಅವನಾಗಿ ಕುಷ್ಠರೋಗಿ ಬಂದು ಯೇಸು ಸ್ವಾಮಿನ ಮುಟ್ಟಲಿಕ್ಕೆ ಪ್ರಯತ್ನಿಸ್ತಾ ಇಲ್ಲ, ಯೇಸು ಕ್ರಿಸ್ತರೇ ಮುಟ್ತಾ ಇದ್ದಾರೆ. ಅವನಾಗಿ ಒಂದು ವೇಳೆ 12 ವರ್ಷದ ರಕ್ತಕುಸುಮ ರೋಗಿಯಂತೆ ಮುಟ್ಟುವಂತೆ ಅವನಾಗಿ ಸ್ವಾಮಿಯನ್ನು ಮುಟ್ಟಲಿಕ್ಕೆ ಬರಲಿಲ್ಲ, ಬದಲಾಗಿ ಸ್ವಾಮಿ ಮುಟ್ತಾ ಇದ್ದಾರೆ. ಅದರ ಅರ್ಥ ಅವನ ಬಲವಂತ ಅಲ್ಲ, ಯೇಸು ಕ್ರಿಸ್ತರ ಕನಿಕರ, ಯೇಸು ಕ್ರಿಸ್ತರ ಕರ ಅವನನ್ನು ಮುಟ್ತಾ ಇದೆ. ಇವತ್ತು ನೀವು ಕೈ ಬಿಡಲ್ಪಟ್ಟಂಥ ಸ್ಥಿತಿಯಲ್ಲಿದ್ದರೆ, ನೀವು ಸ್ವಾಮಿಯನ್ನ ಕೇಳದೆ ಹೋದರೂ, ಮುಟ್ಟಲಿಕ್ಕಾಗದೆ ಹೋದರೂ, ಸ್ವಾಮಿ ಕರ ನೀಡಿ, ಕರ ನೀಟಿ ನಿಮ್ಮನ್ನು ಆತನು ಮುಟ್ತಾನೆ. ನಿಮ್ಮ ಕೊಳಕನ್ನು ನೋಡೋದಿಲ್ಲ, ನಿಮ್ಮ ಬಡತನನಲ್ಲ, ನೀವು ಇರುವಂಥ ಸ್ಥಿತಿಯನ್ನಲ್ಲ. ದೇವರು ನಿಮ್ಮ ಸ್ಥಿತಿ ಹೇಗಿದ್ದರೂ ಕೂಡ ನಿಮ್ಮನ್ನು ಕರುಣಿಸಿ ಕನಿಕರಪಟ್ಟು ಕರ ನೀಡಿ ನಿಮ್ಮನ್ನು ಮುಟ್ಟಲಿಕ್ಕೆ ಶಕ್ತನಾಗಿದ್ದಾನೆ. ಕೆಲವು ಸಾರಿ ಗಂಡ ಮುಟ್ಟಲ್ಲ, ಕೆಲವು ಸಾರಿ ಹೆಂಡತಿ ಮುಟ್ಟಲ್ಲ, ಕೆಲವು ಸಾರಿ ಮಕ್ಕಳು ಮುಟ್ಟಲ್ಲ, ಕೆಲವು ಸಾರಿ ತಂದೆ ತಾಯಿಗಳೇ ಮುಟ್ಟೋದಿಲ್ಲ. ಕೊರೋನಾ ಟೈಮಲ್ಲಿ ಬಂದಾಗ ಎಷ್ಟೋ ಜನ ಮಕ್ಕಳು ತನ್ನ ತಂದೆ ತಾಯಿಗಳಿಗೆ ಕೊರೋನಾ ಬಂದ ಮೇಲೆ ಅವರನ್ನು ನೋಡಲಿಕ್ಕೆ ಹೋಗಲಿಲ್ಲ. ಅಯ್ಯೋ, ಅವರು ಸತ್ತರೆ ಹಾಗೆ ನೀವೇ ಸಂಸ್ಕಾರ ಮಾಡಿಬಿಡಿ, ಇನ್ನು ನಾವು ಬರೋಕ್ಕಾಗಲ್ಲ, ನಾವು ಬಂದರೆ ನಮಗೂ ಅಂಟ್ಕೊಂಡ್ಬಿಡುತ್ತೆ, ಬೇಡ ಅಂದ್ಬಿಟ್ರು. ನೋಡು, ಒಂದು ರೋಗ, ಒಂದು ಕೊರೋನಾ ರೋಗ ಹೆಂಡತಿ ಗಂಡನನ್ನು, ತಂದೆ ತಾಯಿಗಳನ್ನು ಮಕ್ಕಳು, ತಂದೆ ತಾಯಿಗಳನ್ನು ಮಕ್ಕಳು, ಮಕ್ಕಳನ್ನು ತಂದೆ ತಾಯಿಗಳು ಮುಟ್ಟದ ಹಾಗೆ ನೋಡದ ಹಾಗೆ ಮಾಡಿಬಿಡ್ತಲ್ವಾ ಒಂದು ಕೊರೋನಾ ರೋಗ. ಪ್ರಿಯದೇವ ಜನವೇ, ಅಂಥ ಕೊರೋನಾ ರೋಗವಾಗಿದ್ದರೂ ಕೂಡ ಯೇಸು ಸ್ವಾಮಿ ನಮ್ಮನ್ನು ಮುಟ್ಟುತ್ತಾ ಇದ್ದನು. ಇದು ನೋಡಿದ್ರ ಕೊರೋನಾ ರೋಗ ಕುಷ್ಠರೋಗಕ್ಕಿಂತ ಭಯಂಕರ ಅನಿಸ್ಬಿಡ್ತು ನಮಗೆಲ್ಲ. ಪಕ್ಕದಲ್ಲಿರುವ ವ್ಯಕ್ತಿ ಕೆಮ್ಮಿದರೆ ಸಾಕು, ಅಯ್ಯೋ ಕೊರೋನಾ. ಈಗ ಮತ್ತೆ ಅದೇ ಥರ ಅಂತ ಇದ್ದಾರಲ್ವಾ, ನೆಗಡಿ ಇದ್ದರೆ ಸಾಕು, ಕೆಮ್ಮಿದರೆ ಸಾಕು, ದೂರ ಇರು, ನೋಡೋಕ್ಕಾಗಲ್ವಾ, ಯಾಕೆ ಬರೋಕ್ಕೆ ಹೋದ್ರಿ ಆಚೆ, ರಿಪೋರ್ಟ್ ಇದೆಯಾ, ನೀವು ಯಾರು ಟ್ರಾವೆಲ್ ಮಾಡೋಕ್ಕೆ ಹೇಳಿದ್ದು ಅಂತೆಲ್ಲ ಮಾತಾಡಲಿಕ್ಕೆ ಶುರು ಮಾಡ್ತಾಯಿದ್ರು. ಒಂದು ಕೊರೋನಾ ಕುಷ್ಠರೋಗಕ್ಕಿಂತ ಭಯಂಕರವಾಗಿತ್ತು. ಯೇಸು ಕ್ರಿಸ್ತರು ಅವನನ್ನು ಕರ ನೀಡಿದರು. ಮೊದಲನೇದು ಕನಿಕರ ಪಟ್ಟರು, ಎರಡನೇದು ಕರ ನೀಡಿದರು, ಮೂರನೇದಾಗಿ ನಾವು ನೋಡುತ್ತೇವೆ ಮನಸ್ಸುಂಟು ಶುದ್ಧನಾಗು ಅಂದರು. ಕರೆ ಕೊಟ್ಟರು, ಹೌದಪ್ಪ ನನಗಿಷ್ಟ ಇದೆಪ್ಪ, ನನಗಿಷ್ಟ ಇದೆ, ನಿನಗೆ ಶುದ್ಧನಾಗು, ನಿನಗೆ ವಾಸಿಯಾಗಲಿ ಅಂತ ಹೇಳಿದರು. ಸೌಖ್ಯ ಮಾಡ್ತಾ ಇದ್ದಾರೆ. ಯೇಸು ಕ್ರಿಸ್ತರು ನೋಡಿ ಕನಿಕರ ಪಡುವುದಲ್ಲ, ಬಂದು ಕೈ ನೀಡಿದ್ದು ಮಾತ್ರ ಅಲ್ಲ, ಅವನನ್ನು ಮುಟ್ಟಿ ಸೌಖ್ಯ ಮಾಡ್ತಾ ಇದ್ದಾರೆ. ಇವತ್ತು ಕೈ ಬಿಡಲ್ಪಟ್ಟಂಥ ಸ್ಥಿತಿಯಲ್ಲಿರುವಂಥ ನನ್ನ ಸಹೋದರಿ, ನನ್ನ ಸಹೋದರ, ಕುಷ್ಠರೋಗವಾದರೂ, ಕೊರೋನಾ ಆದರೂ, ಕಡು ಬಡತನವಾದರೂ, ಕಡುವಾದ ಪಾಪಗಳಾದರೂ, ಕೆಟ್ಟತನದಿಂದ ನಾವು ಕೈ ಬಿಡಲ್ಪಟ್ಟಿದ್ದರೂ, ನಾವು ಯಾವ ಸ್ಥಿತಿಯಲ್ಲಿದ್ದರೂ ಸ್ವಾಮಿ ಮಾತ್ರ ನಮ್ಮನ್ನು ಕೈ ಬಿಡುವುದೇ ಇಲ್ಲ. ಆತನು ಮುಟ್ಟುತ್ತಾನೆ. ಜ್ಞಾಪಕ ಇಟ್ಕೊಳ್ಳಿ, ಮುಟ್ಟುತ್ತಾನೆ. ಕೇವಲ ಮುಟ್ಟೋದು ಸುಮ್ಮನೆ ಹಾಗೆ ಅಲ್ಲ, ಕನಿಕರದಿಂದ ಮುಟ್ಟಿ ಸೌಖ್ಯ ಮಾಡುತ್ತೇನೆಂಬುದಾಗಿ ಇಲ್ಲಿ ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರೀತಿಯ ದೇವಜನವೇ, ಅನೇಕರನ್ನ ಬೇರೆಯವರನ್ನು ಕೂಡ ನಾವು ಈ ರೀತಿಯಾಗಿ ಮುಟ್ಟಿ ಆತನು ಸೌಖ್ಯ ಮಾಡಿದ್ದನ್ನು ನೋಡ್ತೇವೆ. ಇಲ್ಲಿ ಇವನೇ, ಈ ಕುಷ್ಠರೋಗಿಯೇ ಕರ್ತನ ಬಳಿಗೆ ಬಂದು ಕರ್ತನು ಕನಿಕರ ಪಟ್ಟು, ಕರ್ತನು ಕೈ ನೀಡಿ, ಕರ್ತನು ಮುಟ್ಟಿ ಸೌಖ್ಯ ಮಾಡಿದನು, ಶುದ್ಧನಾಗು ಎಂದನು. ಅದೇ ಸಮಯದಲ್ಲಿ ಶುದ್ಧನಾಗುವನು. ಇನ್ನೊಬ್ಬ ವ್ಯಕ್ತಿಯನ್ನು ನಾವು ಮಾರ್ಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 3ನೇ ವಚನದಲ್ಲಿ ನೋಡುತ್ತೇವೆ. ಅಷ್ಟರಲ್ಲಿ ಕೆಲವರು ಒಬ್ಬ ಪಾರ್ಶ್ವವಾಯು ರೋಗಿಯನ್ನು 4 ಮಂದಿಯಿಂದ ಒರೆಸಿಕೊಂಡು ಆತನ ಬಳಿಗೆ ತಂದರು. ಇಲ್ಲಿ ಕುಷ್ಠರೋಗಿ ತಾನು ನಡೆದು ಸ್ವಾಮಿಯ ಬಳಿಗೆ ಬರುವಂಥ ಅವಕಾಶವಾದರೂ ಅವನಿಗೆ ಸಿಗ್ತಾ ಇದೆ. ಆದರೆ ಇಲ್ಲೊಬ್ಬರಿದ್ದಾನೆ ಪಾರ್ಶ್ವವಾಯು ರೋಗಿ. ಅವನು ತನ್ನಷ್ಟಕ್ಕೆ ತಾನು ಕದಲುವುದಕ್ಕೂ ಆಗೋದಿಲ್ಲ, ಎದ್ದೇಳಲಿಕ್ಕೂ ಆಗುವುದಿಲ್ಲ. ಅವನಿಗೆ ಬೇರೆಯವರ ಸಹಾಯ ಬೇಕಾಗಿತ್ತು. ಎಷ್ಟೋ ಜನರು ಸ್ಟ್ರೋಕು, ಪ್ಯಾರಲೈಸಿಸಿಂದ ಬಾಧೆ ಪಡುತ್ತಾ, ರೋಗಗಳಲ್ಲಿ, ಆಸ್ಪತ್ರೆಗಳಲ್ಲಿ ನರಳುತ್ತಾ ಬಿದ್ದಿರುವುದನ್ನು ನಾವು ಕಾಣುವಾಗ ದೇವರು ನಮಗೆ ಕೊಟ್ಟಿರುವ ಆರೋಗ್ಯಕ್ಕಾಗಿ ನಾವು ಸ್ತೋತ್ರ ಮಾಡಬೇಕಲ್ವ? ಕೆಲವರು ನಿಮಗೆ ಗೊತ್ತಾ, ಕೆಲವರು ಏನು ಮಾಡಿದ್ದಾರೆ, ಒಂದು ಕೋಮಾದಲ್ಲಿದ್ದಾರೆ, ಕ್ಯಾನ್ಸರಿಂದಿದ್ದಾರೆ. ಕೆಲವರು ಕಿಡ್ನಿ ಫೇಲ್ಯೂರು, ಲಿವರ್ ಡ್ಯಾಮೇಜು, ಕುಟುಂಬದ ಕಲಹಗಳು, ಕಣ್ಣೀರು, ಪ್ರತಿದಿನ ಅಳು, ಪ್ರತಿದಿನ ದುಃಖ, ಪ್ರತಿದಿನ ವೇದನೆ ಎಲ್ಲಿದ್ದಾರೆ. ನಮ್ಮನ್ನಾದರೂ ದೇವರು ಕರುಣಿಸಿದ್ದಾರೆ. ನೋಡಿ, ಅಲ್ಲಿ ಕುಷ್ಠರೋಗಿಯ ಪರಿಸ್ಥಿತಿ ಕರ್ತನ ಬಳಿಗೆ ನಡ್ಕೊಂಡಾದರೂ ಹೋದ. ಆದರೆ ಈ ಪಾರ್ಶ್ವವಾಯು ರೋಗಿ ಆತನ ಬಳಿಗೂ ಹೋಗಲಿಕ್ಕೂ ಸಾಧ್ಯ ಇಲ್ಲ. ಯಾರೋ ಹೊತ್ತುಕೊಂಡು ಅವನನ್ನು ಬಂದರು ಅಂತ ಹೇಳ್ತಾ ಇದೆ. ಅವನನ್ನು ತನ್ನ ಕುಟುಂಬಸ್ಥರು ಕೈ ಬಿಟ್ಟಿರಬಹುದು, ಇಲ್ಲವೇ ಕುಟುಂಬಸ್ಥರು ಬೇರೆಯವ್ರಿಗೆ ಹಣ ಕೊಟ್ಟು, ಒಂದು ವೇಳೆ ಹಣ ಕೊಟ್ಟು ಬಿಟ್ಟು ಅವನನ್ನು ಹೊತ್ಕೊಂಡು ಬರ್ರಿ ಅಂತ ಹೇಳಿರಬಹುದು ಕೆಲವರು, ಯಾಕೆಂದರೆ ಮುಟ್ಟದೆ. ಒಂದು ವೇಳೆ ಇವನಿಗೆ ಸ್ನೇಹಿತರಾದರೂ ಇರಬಹುದು, ಏನೇ ಆಗಿರಬಹುದು. ಆದರೆ ಅವನನ್ನು 4 ಜನ ಹೊತ್ತುಕೊಂಡು ಬಂದರು. ಆ 4 ಜನ ಇಲ್ಲದೆ ಹೋದರೆ ಹೇಗಿರುತ್ತದೆ ಪರಿಸ್ಥಿತಿ? ಪ್ರಿಯದೇವಜನ, ಅಲ್ಲಿ ನಾವು ನೋಡುತ್ತೇವೆ ಮಾರ್ಕ 2:11 ವಾಕ್ಯದಲ್ಲಿ ಯೇಸು ಕ್ರಿಸ್ತರವನಿಗೆ ಹೇಳ್ತಾನೆ, ಎದ್ದು ನಿನ್ನ ಹಾಸಿಗೆಯನ್ನು ಎತ್ತಿಕೊಂಡು ಮನೆಗೆ ಹೋಗಿ ಎಂದು ನಿನಗೆ ಹೇಳುತ್ತೇನೆ ಅಂದನು.
ಯೇಸು ಕ್ರಿಸ್ತರು ಕನಿಕರ ಪಟ್ಟನು, ಆತನ ಮೇಲೆ ಕರುಣೆ ತೋರಿಸಿ, ಎದ್ದೇಳು ನೀನು, ಎದ್ದು ನಿನ್ನ ಹಾಸಿಗೆಯನ್ನು ಎತ್ಕೊಂಡೋಗು ಅಂತ ಹೇಳಿದರು. ಯೇಸು ಕ್ರಿಸ್ತರು ನಾವು ನೋಡುತ್ತೇವೆ, ಯೋಹಾನನು ಬರೆದ ಸುವಾರ್ತೆ 5ನೇ ಅಧ್ಯಾಯ 8ರಿಂದ 9 ವಚನಗಳಲ್ಲಿ, ಯೇಸುವು ಅವನಿಗೆ ಎದ್ದು ನಿನ್ನ ಹಾಸಿಗೆಯನ್ನು ಹೊತ್ತುಕೊಂಡು ನಡೆ ಎಂದು ಹೇಳಿದನು. ಆ ಕ್ಷಣವೇ ಆ ಮನುಷ್ಯನು ಸ್ವಸ್ಥನಾಗಿ ತನ್ನ ಹಾಸಿಗೆಯನ್ನು ಹೊತ್ತುಕೊಂಡು ನಡೆದನು ಅಂತ ನೋಡ್ತಾ ಇದ್ದೇವೆ. ಈ ಘಟನೆಗಳನ್ನು ನೋಡುವಾಗ ಅಸಹಾಯಕ ಸ್ಥಿತಿಗಳಲ್ಲಿರುವ, ರೋಗದಲ್ಲಿ ಬಿದ್ದಿರುವ, ಏನು ಮಾಡಲಿಕ್ಕೆ ದಾರಿ ತೋಚದ ವೈದ್ಯರುಗಳಿಂದ ಕೈಬಿಡಲ್ಪಟ್ಟು, ವ್ಯಕ್ತಿಗಳಿಂದ ಕೈಬಿಡಲ್ಪಟ್ಟು, ಏನು ಮಾಡಬೇಕು ಗೊತ್ತಿಲ್ಲದ ಸ್ಥಿತಿಯಲ್ಲಿ ಅವರು ಕರ್ತನ ಕೃಪೆಯನ್ನು ಅನುಭವ ಮಾಡಿದರು. ಇವತ್ತು ನನ್ನ ಪ್ರೀತಿಯ ದೇವಜನವೇ, ನಿಮ್ಮಲ್ಲಿ ಯಾವುದೋ ಒಂದು ಬಲಹೀನತೆ ಕಾಡ್ತಾನೇ ಇರ್ತದೆ. ಮನುಷ್ಯನದ ಮೇಲೆ ಬಲಹೀನತೆ ಇದ್ದೇ ಇರ್ತದೆ. ಆ ಬಲಹೀನತೆ ನಮ್ಮನ್ನು ಬಾಧಿಸುತ್ತಿರುವಾಗ ಕರ್ತರು ನಮ್ಮನ್ನು ಬಲಪಡಿಸುತ್ತಾರೆ. ಮನುಷ್ಯರು ಕೇವಲ ಕನಿಕರ ಪಡುವಾಗ ದೇವರು ನಮ್ಮ ಮೇಲೆ ಕನಿಕರ ಮಾತ್ರ ಅಲ್ಲ, ಕರ ನೀಡಿ ನಮ್ಮನ್ನು ಕೈ ಹಿಡಿದು ಆತನೇನು ಮಾಡ್ತಾನೆ ಗೊತ್ತಾ? ಕೈ ಹಿಡಿದು ನಮ್ಮನ್ನು ಸುಸ್ಥಿತಿಗೆ ತರುತ್ತಾರೆ. ಇವತ್ತು ಕೈ ಬಿಡಲ್ಪಟ್ಟಂಥ ಸ್ಥಿತಿಯಲ್ಲಿರುವಿರಾ? ಹಾಗಾದರೆ ಕರ್ತರು ನಿಮ್ಮನ್ನು ಕರ ಹಿಡಿದು ನಿಮ್ಮ ರೋಗಗಳಿಂದ, ನಿಮ್ಮ ಸಮಸ್ಯೆಗಳಿಂದ, ಸಾಲಬಾಧೆಗಳಿಂದ ಕರ ನೀಡಿ ಮುಟ್ಟಲಿಕ್ಕೆ ಶಕ್ತನಾಗಿದ್ದಾನೆ. ನಿಮ್ಮ ಹಳೆ ಮನೆ ನೋಡಿ, ನಿಮ್ಮ ಸಣ್ಣ ಮನೆ ನೋಡಿ, ನಿಮ್ಮ ಬಾಡಿಗೆ ಮನೆ ನೋಡಿ, ನಿಮ್ಮ ಗಲೀಜು ಮನೆ ನೋಡಿ ಒಂದು ಸಾರಿ ಬಂದವರು ಮತ್ತೆ ಬರದೇ ಹೋಗ್ಬೋದು. ಆದರೆ ಯೇಸು ಕ್ರಿಸ್ತರು ಒಂದು ಸಾರಿ ಬರುವುದಲ್ಲ. ನಿಮ್ಮ ಮನೆಯ ಗಲೀಜಲ್ಲ ಮುಖ್ಯ, ನಿಮ್ಮ ಹೃದಯ ಶುದ್ಧಿ, ನಿಮ್ಮ ಮನಸ್ಸು ಪಾಪರಹಿತರಾಗಿ ಜೀವಿಸುವುದು ಅದು ಬಹಳ ಮುಖ್ಯ. ಐಶ್ವರ್ಯವಂತನ ಮನೆಯಲ್ಲಿ ಸ್ವಾಮಿ ಹೋಗಿರಲಿಲ್ಲ. ಲಾಜರನು ಕೈ ಬಿಡಲ್ಪಟ್ಟವನಾದಂಥವನು, ಅವನು ಭಿಕ್ಷುಕನು, ಅವನ ಮೇಲೆ ದೇವರ ದಯೆ ಇತ್ತು. ನೋಡಿದ್ರ, ಐಶ್ವರ್ಯವಂತನಿಗೆ ಇಲ್ಲದ ದೇವರ ಕನಿಕರ ಕರುಣೆಯು ಈ ಭಿಕ್ಷುಕನಿಗೆ ಹೇಗಿತ್ತು? ಭಿಕ್ಷುಕನೇನಾದರೂ ಸಕಲಾತಿ ನಾರುಮಡಿಗಳನ್ನು ಧರಿಸ್ಕೊಂಡಿದ್ನ? ವಿಧ ವಿಧವಾದಂಥ ರಕ್ತಬೋಳವನ್ನು ಏನು ಸೆಂಟನ್ನು ಆತನ ಹಾಕ್ಕೊಳ್ತಾ ಇದ್ದನ? ಇಲ್ಲ, ಯಾವುದನ್ನು ಹಾಕ್ಕೊಳ್ತಾ ಇರಲಿಲ್ಲ. ಆದರೆ ಯೇಸು ಸ್ವಾಮಿ ಅಂದರೆ ದೇವರು ಪ್ರೀತಿಸ್ತಾನೆ. ಇವತ್ತು ನನ್ನ ಪ್ರಿಯ ದೇವಜನವೇ, ಕೇವಲ ಯೇಸುವನ್ನ ಶಾರೀರಿಕ ಸೌಖ್ಯಕ್ಕಾಗಿ ಮಾತ್ರ ಕೇಳಬೇಡ್ರಿ. ಶರೀರಾತ್ಮ ಪ್ರಾಣಗಳನ್ನು ನೀವು ನಾನು ಶುದ್ಧೀಕರಿಸಿಕೊಳ್ಳುವಂತೆ ಕರ್ತನನ್ನು ನಾವು ಆಶ್ರಯಿಸಬೇಕಾಗಿದೆ. ಅದಕ್ಕೆ Yesappa ಒಂದು ಮಾತನ್ನು ಹೇಳುತ್ತಾರೆ. ಯೋಹಾನನು ಬರೆದ ಸುವಾರ್ತೆ 6ನೇ ಅಧ್ಯಾಯ 63ನೇ ವಚನದಲ್ಲಿ, ಬದುಕಿಸುವಂಥದ್ದು ಆತ್ಮವೇ, ಮಾಂಸವು ಯಾವುದಕ್ಕೂ ಬರುವುದಿಲ್ಲ. ನಾನು ನಿಮಗೆ ಹೇಳಿರುವ ಮಾತುಗಳೇ ಆತ್ಮವಾಗಿಯೂ ಜೀವವಾಗಿಯೂ ಅವೇ ಎಂದು ಹೇಳುತ್ತಾ ಇದ್ದಾನೆ.
ನನ್ನ ಪ್ರೀತಿಯ ದೇವಜನವೇ, ಇಲ್ಲಿ Yesappa ಹೇಳ್ತಿರುವಂಥ ಮಾತು ಬದುಕಿಸುವಂಥದ್ದು ಆತ್ಮವೇ. ಇವತ್ತು ಶರೀರ ಇವತ್ತು ರೋಗ ಇರುತ್ತದೆ, ಮತ್ತೆ ಆ ರೋಗ ಹೋಗ್ತದೆ. ಇಲ್ಲವೇ ಇವತ್ತು ರೋಗ ಸೌಖ್ಯವಾಗಬಹುದು, ನಾಳೆ ಮತ್ತೆ ಬರಬಹುದು. ಆದರೆ ಬದುಕಿಸುವಂಥದ್ದೇ ಆತ್ಮವೇ ಹೊರತು ಮಾಂಸವು ಯಾವುದಕ್ಕೂ ಬರೋದಿಲ್ಲ. ನರಳುತ್ತಿರುವ ನನ್ನ ಸಹೋದರಿ, ನರಳುತ್ತಿರುವ ನನ್ನ ಸಹೋದರ, ನಿಮ್ಮ ಶರೀರದಲ್ಲಿರುವಂಥ ವೇದನೆಯನ್ನು ಕರ್ತನು ಅರಿತಿದ್ದಾನೆ. ಖಂಡಿತ ಆ ನೋವನ್ನು ತೆಗೀಲಿಕ್ಕೆ ದೇವರು ಶಕ್ತನಾಗಿದ್ದಾನೆ. ಆದರೆ ಶರೀರದ ಸುಖವನ್ನು ಮಾತ್ರವೇ ನೋಡಿಕೊಂಡಿರದೆ ಆತ್ಮದ ರಕ್ಷಣೆಯನ್ನು ನೋಡಿಕೊಳ್ಳೋಣವ. ಶರೀರಕ್ಕೆ ವೈದ್ಯರು ಸಾಕು, ಆತ್ಮಕ್ಕೆ ದೇವರೇ ಬೇಕು. ಆತನಿಲ್ಲದೆ ನಾವು ಖಂಡಿತವಾಗಿ ಬಿಡುಗಡೆಯನ್ನು, ಸೌಖ್ಯವನ್ನು ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಶಾರೀರಿಕ ಸುಖಕ್ಕಿಂತಲೂ ಆತ್ಮರಕ್ಷಣೆ ಮಿಗಿಲಾದದ್ದಲ್ಲವೇ? ಇದು ಸ್ವಲ್ಪ ಕಾಲ್ಪನಿಕ, ಆದರೆ ಆತ್ಮದ ಕಾರ್ಯ ನಿತ್ಯವೂ ಅದು ನಿರಂತರವು. ಅದನ್ನು ಹೆಚ್ಚಾಗಿ ನಾವು ಆಲೋಚಿಸೋಣ, ಕರ್ತನಲ್ಲಿ ಪ್ರಾರ್ಥಿಸೋಣ, ಕರ್ತನಿಗೆ ಕೇಳಿಕೊಳ್ಳೋಣ. ಕರ್ತರೇ, ನನಗೆ ಉಪಕಾರ ಮಾಡಿರಿ. ಈ ವ್ಯಕ್ತಿಗಳನ್ನು ನೀವು ಹೇಗೆ ಕರುಣಿಸಿದಿರೋ ಹಾಗೆಯೇ ನನ್ನನ್ನು ಕರುಣಿಸಿರಿ. ನನ್ನ ರೋಗದಿಂದ ನನ್ನನ್ನು ಕರುಣಿಸಿರಿ. ಕೈ ಬಿಡಲ್ಪಟ್ಟಂಥ ಸ್ಥಿತಿಯಲ್ಲಿ ನಾನಿದ್ದೇನಯ್ಯ. ಈ ವ್ಯಕ್ತಿಗಳ ಹಾಗೆ ಸಮಾಜದಿಂದಲೂ ಸ್ವಂತದವರಿಂದಲೂ ಕೈ ಬಿಡಲ್ಪಟ್ಟಂಥ ಸ್ಥಿತಿಯಲ್ಲಿ ನಾನಿದ್ದೇನೆ ದೇವ, ನನಗೆ ಸಹಾಯ ಮಾಡಿರಿ ಎಂದು ಪ್ರಾರ್ಥಿಸೋಣವ. ಪ್ರೀತಿಯ ಕರ್ತರೇ, ಮತ್ತೊಂದು ದಿನವನ್ನು ನಮ್ಮ ಜೀವಿತದಲ್ಲಿ ನೀವು ಕೊಟ್ಟಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ನೀವೆಷ್ಟೋ ಒಳ್ಳೆಯವರಪ್ಪ, ನಿಮ್ಮ ಪ್ರೀತಿ ಅಪಾರವಾದದ್ದು, ನಿತ್ಯ ನಿರಂತರವಾಗಿರುವಂಥದ್ದು. ಈ ದಿನ ನಾವು ಈ ವಾಕ್ಯವನ್ನು ಕೇಳಿದ ನಂತರ ನಾವು ನಿಮ್ಮಲ್ಲಿ ಬೇಡುವುದೇನೆಂದರೆ, ನೀವು ನಮ್ಮ ಪ್ರಿಯ ಕರ್ತರು, ನಮ್ಮ ದೇವರು, ನಮ್ಮನ್ನು ಕರುಣಿಸುವ ಕರ್ತರಾಗಿರುವುದಕ್ಕಾಗಿ ಸ್ತೋತ್ರ. ಅಪ, ಕುಷ್ಠರೋಗಿಯನ್ನು ಸಮಾಜವೂ ಕೈಬಿಡುತ್ತಿರಬಹುದು, ಸ್ವಂತದವರು, ಬಂಧುಗಳು, ಸ್ನೇಹಿತರು ಕೈಬಿಟ್ಟಿರಬಹುದು. ಆದರೆ ನೀವು ಬೇರೆಯವರಂತೆ ಅಲ್ಲಪ್ಪ, ನೀವು ಕರ ನೀಡಿ ಸೌಖ್ಯ ಮಾಡಿ ಅವರಿಗೆ ಸಹಾಯ ಮಾಡಿದಿರಿ. ಪ್ರೀತಿಯ ತಂದೆಯೇ, ಅನೇಕ ನಮ್ಮ ಕಾಲದಲ್ಲಿ ಕೊರೋನಾ ರೋಗದಲ್ಲಿ ಅನೇಕ ಜನರು ಪ್ರೀತಿಯಿಂದ ಮಾತಾಡಿಸೋದನ್ನು ಬಿಟ್ಟಿದ್ರಪ್ಪ. ಕರ ನೀಡುವುದಿಲ್ಲ, ಶೇಕ್ ಹ್ಯಾಂಡ್ ಮಾಡಬಾರ್ದು ಅಂತ ಹೇಳುವ ಸ್ಥಿತಿಗೆ ಬಂದ್ಬಿಟ್ಟಿದ್ದೀವಪ್ಪ. ಕರ್ತನೆ, ಈಗ ಅನೇಕರು ಕುಲ ಮತ ಧರ್ಮ ಎಂದು ತಳ್ಳಿ ದೂರ ನಿಲ್ಲಿಸುವ ಹಾಗೆ ಆಗ್ತಾ ಇದೆಯಪ್ಪ. ಯೇಸುವೇ, ಇಂಥ ಪರಿಸ್ಥಿತಿಯಲ್ಲಿ ಈ ರೋಗಗಳಿಗೆ, ಈ ಸಮಸ್ಯೆಗಳಿಗೆ ಪರಿಷ್ಕಾರ ನೀವಲ್ಲದೆ ಬೇರೆ ಯಾರೂ ಇಲ್ಲಪ್ಪ. ನಿಮ್ಮಿಂದಲೇ ಎಲ್ಲವೂ ಸಾಧ್ಯ. ಸಮಾಜದಲ್ಲಿ ಐಕ್ಯ, ಪ್ರೀತಿ, ಕನಿಕರ, ಕರುಣೆ, ಕರ ನೀಡುವಿಕೆ ಇದೆಲ್ಲವೂ ನಿನ್ನ ಹೊರತು ಬೇರೆ ಯಾರಿಂದಲೂ ಬರೋದಿಲ್ಲ. ಲೋಕದಲ್ಲಿರುವ ದೇವದೇವತೆಗಳೆಲ್ಲವೂ ಬಿರುಕುಗಳನ್ನು, ತೊಂದರೆಗಳನ್ನು, ದ್ವೇಷಗಳನ್ನು ಹುಟ್ಟಿಸುವವರೇ. ಆದರೆ ನೀವು ಮಾತ್ರವೇ ಪ್ರೀತಿಯನ್ನು, ಶಾಂತಿಯನ್ನು, ಸಮಾಧಾನವನ್ನು ಏರ್ಪಡಿಸುವ ದೇವರಾಗಿದ್ದೀರಾ. ಇವತ್ತು ಯಾರು ಈ ರೀತಿಯಾಗಿ ಕರ್ತನೆ, ಅಪ್ಪ ನಾನು ಕೈಬಿಡಲ್ಪಟ್ಟಂಥ ಸ್ಥಿತಿಯಲ್ಲಿದ್ದೇನಯ್ಯ, ಆ ಪಾರ್ಶ್ವವಾಯು ರೋಗಿಯಂತೆ ನನ್ನ ದೇಹವು, ನನ್ನ ಸ್ಥಿತಿಯು, ನನ್ನ ಆರ್ಥಿಕ ಸ್ಥಿತಿಯು ಕದಲದ ಹಾಗೆ ಇದೆ, ಯಾರೋ ನನಗೆ ಸಹಾಯ ಮಾಡದೆ ಹೋದರೆ ನಾನು ಮುಂದಕ್ಕೆ ಹೋಗಲಿಕ್ಕೂ ಆಗಲ್ಲ. ಕೆಲವರಿಗೆ ಈ ಕುಷ್ಠರೋಗದ ಥರ ಯಾರೂ ಸಹಾಯಕರೇ ಇಲ್ಲಪ್ಪ. ಆದರೆ ದೇವರೇ, ನೀವು ಇವರನ್ನು ಕರುಣಿಸಿದ ಹಾಗೆ ನಮ್ಮನ್ನು ಕೂಡ ಕರುಣಿಸುತ್ತಿ ಎಂದು ನಂಬುತ್ತಾ ಇದ್ದೇವೆ. ಯಾರೆಲ್ಲ ಅಪ್ಪ ನಿನ್ನ ಪಾದ ಸನ್ನಿಧಿಯಲ್ಲಿ ಹೌದು ತಂದೆ, ನನಗೆ ನಿನ್ನ ಕರುಣೆ ಬೇಕು, ನನಗೆ ಸಹಾಯ ಬೇಕು ಎಂದು ಬೇಡುತ್ತಿದ್ದಾರೋ ಅವರನ್ನು ಕನಿಕರಿಸಿ ಆದರಿಸು, ಸಂತೈಸು ಸ್ವಾಮಿ. ಅಪ್ಪ, ಶರೀರಕ್ಕಿಂತಲೂ ನಮ್ಮ ಆತ್ಮವು ಬಹಳ ಬಹಳ ಮುಖ್ಯವಾಗಿರುವಂಥದ್ದು. ಅದನ್ನು ಕೂಡ ನಾವು ರಕ್ಷಿಸಿಕೊಳ್ಳುವಂತೆ ನಮಗೆ ಕೃಪೆಯನ್ನು ತೋರಿಸಿಕೊಡು ಸ್ವಾಮಿ. ಈ ದಿನಕ್ಕಾಗಿ ಸ್ತೋತ್ರ. ದಿನವೆಲ್ಲ ಜೊತೆಯಲ್ಲಿರು, ಪ್ರಾರ್ಥಿಸಿದಂಥವರೆಲ್ಲ ಅವಶ್ಯಕತೆಗಳನ್ನು ಪೂರೈಸಿ ನೀನೇ ಮಹಿಮೆ ಹೊಂದಬೇಕೆಂಬುದಾಗಿ Prarthane ಕೇಳಿದ ಕರ್ತರೇ ನಿಮಗೆ ಸ್ತೋತ್ರ. ಎಲ್ಲ ಸ್ತುತಿ ಘನ ಮಾನ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಈ ವಾಕ್ಯವು ನಿಮ್ಮನ್ನು ಉತ್ತೇಜಿಸುತ್ತೆಂದು ನಾನು ನಂಬುತ್ತೇನೆ. ಕರ್ತನು ನಿಮ್ಮ ಸಂಗಡ ಇರಲಿ, ನಿಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸಲಿ. Shalom. Praise the Lord.